ಮಂಡ್ಯ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಸರ್ವ ಬಣಜಿಗರ ಬಲಿಜರ ಸಂಘದ ಸಹಯೋಗದೊಂದಿಗೆ ಶ್ರೀ ಯೋಗಿನಾರಾಯಣ ಯತೀಂದ್ರರ ಜಯಂತಿ ಕೈವಾರ ತಾತಯ್ಯನನ್ನ ಮಾರ್ಚ್ 14ರ ಬೆಳಿಗ್ಗೆ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಸಂಘದ ಅಧ್ಯಕ್ಷ ಕೆಎನ್ ಮೋಹನ್ ಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಕಾರ್ಯಕ್ರಮದ ಘನ ಉಪಸ್ಥಿತಿ ವಹಿಸಲಿದ್ದು, ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಉದ್ಘಾಟಿಸುವರು. ಶಾಸಕರಾದ ಪಿಎಂ ನರೇಂದ್ರ ಸ್ವಾಮಿ, ಎಬಿ ರಮೇಶ್ ಬಾಬು, ಬಂಡಿ ಸಿದ್ದೇಗೌಡ ಗೌರವ ಉಪಸ್ಥಿತಿ ವಹಿಸಲಿದ್ದು, ಶಾಸಕ ಪಿ ರವಿಕುಮಾರ್ ಅಧ್ಯಕ್ಷತೆಯನ್ನು ವಹಿಸುವರು ಎಂದರು. ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ಶಾಸಕರಾದ ಮಧು ಜಿ ಮಾದೇಗೌಡ, ದಿನೇಶ್ ಗೂಳಿಗೌಡ, ಕೆ ವಿವೇಕಾನಂದ, ಶಾಸಕರುಗಳಾದ ದರ್ಶನ್ ಪುಟ್ಟಣ್ಣಯ್ಯ, ಎಚ್ಡಿ ಮಂಜು, ಕೆಎಂ ಉದಯ್, ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್ ನಾಗೇಶ್, ಮುಡಾ ಅಧ್ಯಕ್ಷ ನಯೀಂ, ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ಭಾಗವಹಿಸಲಿದ್ದು, ಮೈಸೂರು ವಾಸುದೇವ ಸೋಮಾನಿ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಟಿ ರಮೇಶ್ ಉಪನ್ಯಾಸ ನೀಡುವರು ಅಂತ ಹೇಳಿದರು.
ಶ್ರೀ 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 ಯೋಗಿ ನಾರಾಯಣ ಯತೀಂದ್ರ ಜಯಂತಿ ಕಾರ್ಯಕ್ರಮನ, ಅವರ ಜಯಂತಿಯನ್ನು ಸರ್ಕಾರದಿಂದ ಹಾಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಹಾಗೆ ನಮ್ಮ ಸಂಘ ಸರ್ವ ಬಣಜಿಗ ಬಲಿಜ ಸಂಘದಿಂದ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿಕೊಂಡಿದ್ದರು ಸ್ವಾಗತಾರ್ಹ. ಶ್ರೀ ಯೋಗಿನಾರಾಯಣ ಯತೀಂದ್ರವರು ಭಕ್ತಿಪಂಥದ ಪ್ರತಿಪಾದಕರು, ವರಕವಿಗಳು, ತ್ರಿಕಾಲಜ್ಞಾನಿಗಳು ಹಾಗೂ ಸಮಾಜ ಸುಧಾರಕರು ಆದ ಇವರು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಕೈವಾರದಲ್ಲಿ ಕ್ರಿಸ್ತಪೂರ್ವ 1726 ಫಾಲ್ಗುಣ ಮಾಸದ ಹುಣ್ಣಿಮೆ ಎಂದು ಅವತಾರ ಪುರುಷರಾಗಿ ಜನ್ಮ ತಳೆದಿರುತ್ತಾರೆ. ಇವರು 1726ರಿಂದ 1836ವರೆಗೆ, ಅಂದರೆ 118 ವರ್ಷಗಳ ಕಾಲ ಬದುಕಿದ್ದರು. ಇವರು ತಮ್ಮ ಕೀರ್ತನೆಗಳು, ಆಧ್ಯಾತ್ಮಿಕ ಬೋಧನೆಗಳು, ನಿತ್ಯ ಜೀವನದ ನೀತಿ ಬೋಧನೆಗಳು ರಚಿಸಿರುವುದು ಮಾತ್ರವಲ್ಲದೆ ಹರಿದಾಸ ಸಾಹಿತ್ಯಕ್ಕೆ 18 ಕನ್ನಡ ಕೀರ್ತನೆಗಳನ್ನು ರಚಿಸಿರುವುದು ಮತ್ತು ಪಂಡಿತರಿಗೆ ಮಾತ್ರವೇ ಸಾಧ್ಯವಾಗುವಂಥ ಗೂಢವಾಗಿದ್ದ ಆಧ್ಯಾತ್ಮಿಕ ಗ್ರಂಥಗಳನ್ನು ಜನಭಾಷೆಯಲ್ಲಿ ಸರಳವಾದ ಶೈಲಿಯಲ್ಲಿ ಅಳವಡಿಸಿದ್ದು, ಹಾಗೆ ರಚಿಸಿದ್ದು ಮತ್ತು ಹಂಚಿದ್ದು ಇವರ ಮಹತ್ವದ ಒಂದು ಕೊಡುಗೆಯಾಗಿರುತ್ತದೆ. ಇವರು ತಮ್ಮ ತಪೋಮಯವಾದ ಜ್ಞಾನದ ದೃಷ್ಟಿಯಿಂದ ಜಗತ್ತಿನ ಭವಿಷ್ಯವಾಣಿಯನ್ನು ಪೂರ್ವಭಾವಿಯಾಗಿ ಗ್ರಹಿಸಿ ಅದನ್ನು ತಾಳೆಗರಿಗಳ ಮೂಲಕ ಲಿಪಿಬದ್ಧ ಮಾಡಿಕೊಟ್ಟು ಕಾಲಜ್ಞಾನ ಗ್ರಂಥ ಎಂಬ ಭವಿಷ್ಯವಾಣಿ ಗ್ರಂಥವನ್ನು ಜಗತ್ತಿನಲ್ಲಿ ಗಮನ ಸೆಳೆಯುತ್ತದೆ. ಈ ಯತೀಂದ್ರ ಸಂದೇಶ ಉಪದೇಶ ಸಾಹಿತ್ಯಗಳನ್ನು ಪ್ರಸ್ತುತ ಕಾಲ ಸಮಸ್ಯೆಗಳಿಗೆ ಹಾಗೂ ವಿಶಾಲ ಸಮಾಜಕ್ಕೆ ದಾರಿದೀಪವಾಗಿರುತ್ತದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ಘನ ಸರ್ಕಾರ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಪ್ರತಿ ವರ್ಷ ಶ್ರೀ ಯೋಗಿನಾರಾಯಣ ಯತೀಂದ್ರ ಜಯಂತಿಯನ್ನು ಇದೇ ತಿಂಗಳು 14 ಮಾರ್ಚ್ 2025 ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಆಯೋಜಿಸಲಾಗಿದೆ. ಈ ಸಂದರ್ಭಕ್ಕೆ ನಮ್ಮ ಸಂಘದ ವತಿಯಿಂದ ಸಹ, ನಮ್ಮ ಸರ್ವ ಬಣಜಿಗ ಬಲಿಜ ಸಂಘದ ವತಿಯಿಂದ ನಾವು ಸಹ ಕೈ ಜೋಡಿಸಿ ಆ ದಿನ ಬಡ ವಿದ್ಯಾರ್ಥಿಗಳಿಗೆ ಹಾಗೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಕೂಡ ನಾವು ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಆ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ, ಅಂದರೆ ಈ ಕಾರ್ಯಕ್ರಮ ಸಾರ್ವಜನಿಕ ಕಾರ್ಯಕ್ರಮ, ಯಾವುದೋ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮ ಆಗಿರುವುದಿಲ್ಲ, ಒಂದು ಸಾರ್ವಜನಿಕ ಕಾರ್ಯಕ್ರಮವಾದ್ದರಿಂದ ಎಲ್ಲ ಸಾರ್ವಜನಿಕರು ಆ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮೆಲ್ಲರೂ ಕೂಡ ನಾನು ಮನವಿಯನ್ನು ಮಾಡ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಎಂವಿ ಸ್ವರ್ಣಕುಮಾರ್, ಕೃಷ್ಣಶೆಟ್ಟಿ, ಎಂಎಸ್ ನಾಗೇಂದ್ರ, ಕೇಶವಮೂರ್ತಿ ಹಾಜರಿದ್ದರು.